ಬಸ್ಗಳನ್ನು ವ್ಯವಸ್ಥೆಗಳ ಜೊತೆಗೆ ತಾವು ಲೀಡರ್ ಪ್ರತಿಯೊಬ್ಬರು ಕೂಡ ಮಿನಿಮಮ್ ಆಗಿ ಒಂದು ಹತ್ತು ಜನ ಗುಂಪು ಮಾಡ್ಕೊಂಡು ಬರ್ಬೇಕು. ಈ ಕಾರ್ಯಕ್ರಮದ ನೋಡುವಂತ ಐತಿಹಾಸಿಕವಾದಂತ ಒಂದು ಕಾರ್ಯಕ್ರಮ. ಇವತ್ತು ಮಾನ್ಯ ರಾಹುಲ್ ಗಾಂಧೀಜಿಯವರು ಕೂಡ ಬರ್ತಾರೆ, ಅದರ ಜೊತೆಗೆ ಮಾನ್ಯ ಪ್ರಿಯಾಂಕಾ ಗಾಂಧಿ ಅವರು ಕೂಡ ಬರುವಂತ ಒಂದು ಸಂದರ್ಭ ನಮ್ಗೆ ಕಾಣ್ತಾ ಇದೆ. ಮೋಸ್ಟ್ಲಿ ಬರ್ಬೋದು, ಅಂದ್ರೆ ಇನ್ನ ಫಿಕ್ಸ್ ಆಗ್ತಾ ಇದೆ. ಯಾಕಂದ್ರೆ ಇಷ್ಟು ದೊಡ್ಡ ಕಾರ್ಯಕ್ರಮಕ್ಕೆ ಬರ್ಬೇಕಂತೇಳಿ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಬಹುಶಃ ಎಲ್ಲರೂ ಕೂಡ ಬರ್ತಾರೆ, ತಾವೆಲ್ಲರೂ ಕೂಡ ಬಂದು ಅದನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿ, ಇವತ್ತು ಕಾಂಗ್ರೆಸ್ ಆಫೀಸು ಪ್ರಶಾಂತ್ ಅವರೇ, ಇದು ಒಂದು ಒಂದು ಆರು ತಿಂಗಳು ಮಾತ್ರ ಇದು ಇರುತ್ತಲ್ಲ, ಮುಂದೆ ಮುಂದೆ ಇನ್ನು ಕೆಲವೇ ದಿನಗಳಲ್ಲಿ ನಾವು ಈಗಾಗಲೇ ಕೂಡ ಜಾಗ ತೆಗೆದುಕೊಂಡಿದ್ವಿ. ಕಾಂಗ್ರೆಸ್ನ ಒಂದು ಕಾರ್ಯಾಲಯಕ್ಕೆ ಒಂದು ಅದ್ಭುತವಾದಂಥ ಸುಮಾರು ಸಲೀಮಣ್ಣವರೇ, ನಾವು ಅದನ್ನ ಸುಮಾರು ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಅಲ್ಲಿ ಒಂದು ಎಂಟರಿಂದ ಹತ್ತು ಕೋಟಿ ರೂಪಾಯಿ ಮೂಲಕ ಒಂದು ಬಿಲ್ಡಿಂಗ್ ಮಾಡ್ಬೇಕಂತೇಳಿ ನಮ್ಮ ಸಂಕಲ್ಪ ಇದೆ. ಇದು ನಮ್ಮ ಉತ್ತರ ಕರ್ನಾಟಕ ಭಾಗಕ್ಕೆ ಹೆಡ್ ಕ್ವಾರ್ಟರ್, ನಮ್ಮ ಬಳ್ಳಾರಿ ಜಿಲ್ಲೆ. ಇಲ್ಲಿಂದ ರಾಯಚೂರಿಗೆ ಹೋಗ್ಬೋದು, ಕೊಪ್ಪಳಕ್ಕೆ ಹೋಗ್ಬೋದು, ಗುಲ್ಬರ್ಗ, ಬೀದರ್. ಬಟ್ ಈ ಐದು ಜಿಲ್ಲೆಗಳಲ್ಲಿ ಕೂಡ ನಮ್ಮ ಕರ್ನಾಟಕದ ನಮ್ಮ ಹೆಬ್ಬಾಗಿಲಾಗಿರುವಂಥ ಉತ್ತರ ಕರ್ನಾಟಕ ಹೆಬ್ಬಾಗಿಲಾಗಿರುವಂಥ ಬಳ್ಳಾರಿಯಲ್ಲಿ ನಮ್ಮ ರಾಜ್ಯದಲ್ಲಿ ಕೆ ಪಿ ಸಿ ಸಿ ಯಾವ ರೀತಿ ಇದೆ ಆ ರೀತಿ ಮಾಡಬೇಕಂತ ಹೇಳಿ ಸಂಕಲ್ಪ ಇದೆ. ನೀವೆಲ್ಲರೂ ಕೂಡ ಅದಕ್ಕೆ ನಮ್ಮ ಕೈ ಜೋಡಿಸಿ ನಮ್ಮ ಜೊತೆಗಿರ್ಬೇಕು. ನಾವು ಮುಂದೆ ಕಾರ್ಯಕ್ರಮವನ್ನು ಕೂಡ ಮುಂದಿನ ದಿನಗಳಲ್ಲಿ ಈ ಅಧ್ಯಕ್ಷರು ಇದ್ದೇ ಇರ್ತಾರೆ, ಅವ್ರ ಜೊತೆಗೆ ಮಾಡಿಕೊಂಡು ನಗರ ಶಾಸಕರು ಮತ್ತು ನಮ್ಮ ಎಲ್ಲ ಘಟಕದ ಎಲ್ಲರೂ ಕೂಡ ಸೇರಿ ಹನಿ ಹನಿಯಾಗಿ ಸೇರಿದ್ರೆ ಹಳ್ಳ ಆಗುತ್ತೆ, ಹಳ್ಳ ಹೋಗಿ ಸಮುದ್ರ ಆಗುತ್ತೆ ಅನ್ನುವಂಥ ವಿಚಾರದಿಂದ ನಾವೆಲ್ಲ ಕೂಡ ಕಲಿತು ಕಾಂಗ್ರೆಸ್ ಆಫೀಸನ್ನು ಕೂಡ ಭದ್ರ ಬುನಾದಿಯಾಗಿ ಕಟ್ಟಿ ಮುಂದಿನ ಪೀಳಿಗೆಗೆ ಕಾಂಗ್ರೆಸ್, ಬಳ್ಳಾರಿ ಕಾಂಗ್ರೆಸ್ ಏನು ಅನ್ನುವಂಥ ಕಾರ್ಯಕ್ರಮವನ್ನು ಕೂಡ ತೋರಿಸ್ತೀವಿ ಅಂತ ಹೇಳಿ ಹೇಳಿ ನನಗೆ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಕೂಡ ಒಂದ್ಸಲ ನಾನು ಮಾತು ವಿರಮಿಸ್ತಾ ಇದ್ದೀನಿ. ಇಪ್ಪತ್ತನೇ ತಾರೀಕು ಏನು ಕುಂದುಕೊರತೆ ಇದ್ದರೆ ನಾವೆಲ್ಲರೂ ಕೂಡ ಹೋಗೋಣ.
ನಮ್ಮ ನಾಗೇಂದ್ರಣ್ಣವರೇ ನಮ್ಮ ಜಿಲ್ಲಾ ಕಡೆಯಿಂದ ತಗೊಂಡಿದ್ರು. ಯಾರು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಜಮೀರಣ್ಣವರು ಇದ್ರು, ಅವರು ಏನಂತ ಹೇಳಿ ಕಳಿಸಿದ್ರು ಅಂದ್ರೆ, ನಾನನ್ನ ಉಸ್ತುವಾರಿ ಸಚಿವ, ನೀನೇ ಉಸ್ತುವಾರಿ ಸಚಿವ ಅಂತ ಅಂದಿದ್ದಕ್ಕೋಸ್ಕರ ಇವತ್ತೆಲ್ಲ ನಾವು ಮತ್ತೆ ಉತ್ಸಾಹ ಬಂದು ಈ ಕಾರ್ಯಕ್ರಮವನ್ನು ಒಂದು ಉತ್ಸವ ಇದು ಒಂದು ಸಕ್ಸಸ್ ಮಾಡ್ಬೇಕಂತೇಳಿ ಇವತ್ತು ಹಾಸ್ಪಿಟಲ್ ಅದೇ ಕೂತು ಎಲ್ಲಿಗೆ ಎಷ್ಟು ಬಸ್ ಕೊಡಬೇಕು, ಏನು ವ್ಯವಸ್ಥೆ ಮಾಡಬೇಕು. ಯಾಕಂದ್ರೆ ಸಾಧನ ಸಮಾವೇಶ ಇಡೀ ಭಾರತ ದೇಶದಲ್ಲಿ ಯಾವುದೇ ಒಂದು ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಮೂರೇ ತಿಂಗಳಲ್ಲಿ ಅವರು ಕೊಟ್ಟಿದ್ದ ಭರವಸೆಗಳನ್ನ ಈಡೇರಿಸ್ತಾ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಮತ್ತೆ ಇಷ್ಟೆಲ್ಲ ಫಲಾನುಭವಿಗಳಿಗೆ ಪಟ್ಟಗಳಾಗಿರ್ಬೋದು ಬೇರೆ ಬೇರೆ ರೀತಿಯಲ್ಲಿ ಇಷ್ಟು ಹಂಚಿಕೆ ಮಾಡಿದಂಥ ಸರ್ಕಾರ ಯಾವುದೇ ಭಾರತ ದೇಶದಲ್ಲಿ ಇದೆ ಅಂತಂದ್ರೆ ಅದು ಕಾಂಗ್ರೆಸ್ ಸರ್ಕಾರ ಕರ್ನಾಟಕದ ಅಂತ ಹೇಳಿ ಇಚ್ಛೆಪಡ್ತೀನಿ. ಅಂತ ಕಾರ್ಯಕ್ರಮಕ್ಕೆ ಫಲಾನುಭವಿಗಳು ಒಂದು ಲಕ್ಷ ಒಂದು ಲಕ್ಷ ಹತ್ತು ಸಾವಿರ ಜನ ಸೇರ್ತಾರೆ. ಆದ್ರೆ ನಮ್ಮ ಕಾರ್ಯಕರ್ತರನ್ನು ಸೇರಿಸ್ಬೇಕು. ಈ ಖುಷಿ ಸಮಾರಂಭವನ್ನು ಎಲ್ಲರ ಜೊತೆಗೆ ಹಂಚ್ಕೋಬೇಕಂತೇಳಿ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಏನು ನಮಗೆಲ್ಲ ಸಲಹೆಯನ್ನು ಕೊಟ್ಟಿದ್ರು. ಅದರಲ್ಲಿ ಜಾಸ್ತಿ ಜವಾಬ್ದಾರಿ ಬಂದ್ಬಿಟ್ಟು ಬಳ್ಳಾರಿ ಜಿಲ್ಲೆ ಮೇಲೆ ಬಂದಿದೆ. ಯಾಕಂದ್ರೆ ಯಾವತ್ತು ಕಾಂಗ್ರೆಸ್ ಪಾರ್ಟಿ ಅಂದ್ರೆ ಬಳ್ಳಾರಿ ಜಿಲ್ಲೆ ಒಂದು ಭದ್ರಕೋಟೆ ಇದ್ದಂಗೆ. ಅಂತ ಭದ್ರಕೋಟೆಯಲ್ಲಿ ನಾವು ಯಾವ ರೀತಿಯಲ್ಲಿ ಮಾತು ಹೇಳಿ ಬಂದಿದ್ದಾರೆ ಅಂತಂದ್ರೆ, ಬಳ್ಳಾರಿ ಕಾಂಗ್ರೆಸ್ನ ಭದ್ರಕೋಟೆ. ಈ ಕಾರ್ಯಕ್ರಮಕ್ಕೆ ವಿಜಯನಗರದಿಂದಲ್ಲ, ನಮ್ಮ ಬಳ್ಳಾರಿಯಿಂದನೇ ಅತಿ ಹೆಚ್ಚು ಜನನ ಕರ್ಕೊಂಡ್ ಬರ್ತೀವಿ ಅಂತ ಹೇಳಿ ನಾಗೇಂದ್ರ ಮಾತು ಕೊಟ್ಟು ಬಂದಿದ್ದಾರೆ. ಅವ್ರ ಮಾತನ್ನ ನಾವು ಇವತ್ತೆಲ್ಲ ನಿಂದಿರ್ಸ್ಕೊಂಡು ಮುಂದಕ್ಕೆ ತಗೊಂಡು ಹೋಗ್ಬೇಕು. ಇವತ್ತೇನು ನಾವು ಅಲ್ಲೇನು ಇಷ್ಟೇ ಮಂದಿ ಕರ್ಕೊಂಡು ಬರ್ತೀವಿ ಅಂತ ಹೇಳಿಲ್ಲ. ಎಷ್ಟೇ ಜನ ಸಾಧ್ಯ ಆದ್ರೂ ನಮ್ಮ ಕಾಂಗ್ರೆಸ್ ಪಾರ್ಟಿ ಅವತ್ತು ರಾಹುಲ್ ಗಾಂಧಿ ಸಾಹೇಬರು ಬರ್ತಾರೆ. ಅಷ್ಟು ಅದ್ದೂರಿಯಾಗಿ ಇಷ್ಟು ಇಡೀ ರಾಜ್ಯದಲ್ಲಿ ಇಂಥ ಕಾರ್ಯಕ್ರಮ ನಡೆದಿರಬಾರ್ದು ಅಂತ ಕಾರ್ಯಕ್ರಮ ನಾವು ಮಾಡಿ ತೋರಿಸ್ಬೇಕಂತ ಹೇಳಿ ಒಂದು ಜಿದ್ದಿನ ಇವತ್ತೇನು ಬಂದಿದ್ದೀವಿ. ಅದೇ ರೀತಿಯಲ್ಲಿ ನಾಳೆ ಬೆಳಗ್ಗೆ ನಮ್ಮ ಸಿಟಿ ಕಾರ್ಪೊರೇಟರ್ಗಳೆಲ್ಲ, ನಮ್ಮ ಸಿಟಿ ಲೀಡರ್ಸ್ನೆಲ್ಲ ನಾವು ಕರೆಸಿ ಒಂದು ಮೀಟಿಂಗ್ ಮಾಡ್ಕೊಂಡಿದ್ದೀವಿ. ಮತ್ತೆ ಸಾಯಂಕಾಲ ನಾಗೇಂದ್ರಣ್ಣವರು ಮತ್ತೆ ನಾಸಿರಣ್ಣವರು ಇಬ್ಬರು ನಮ್ಮನ್ನೆಲ್ಲ ಕರೆದು ಯಾವ ರೀತಿಯಲ್ಲಿ ವ್ಯವಸ್ಥೆಗಳು ಮಾಡಬೇಕು, ಏನೇನು ವ್ಯವಸ್ಥೆಗಳು ಮಾಡ್ಬೇಕಂತೇಳಿ ಅವ್ರು ಚರ್ಚೆ ಮಾಡ್ತಾರೆ. ಅವ್ರು ಚರ್ಚೆ ಮಾಡಿದ ತಕ್ಷಣ ಅವ್ರ ಸಲಹೆ ಮೇರೆಗೆ ನಮ್ಗೆ ಎಷ್ಟು ಬಸ್ಗಳು ಬೇಕು, ಏನು ಇಲ್ಲಿ ಅರೇಂಜ್ಮೆಂಟ್ಸ್ ಏನೂ ಕೊರತೆ ಇಲ್ಲ. ಬಸ್ ಆಗಿರ್ಬೋದು, ಟ್ರ್ಯಾಕ್ಸ್ ಆಗಿರ್ಬೋದು, ಊಟ ಆಗಿರ್ಬೋದು, ಪ್ರತಿಯೊಂದು ನಾವು ನಮ್ಮ ಸಮಾವೇಶ, ನಮ್ಮ ಕುಟುಂಬದ ಸಮಾವೇಶಕ್ಕೆ ಎಷ್ಟು ಖುಷಿಯಿಂದ ಹೋಗ್ತೀವೋ ಅದೇ ಖುಷಿಯಿಂದ ಅವತ್ತು ನಾವು ಇಪ್ಪತ್ತನೇ ತಾರೀಕು ಬೆಳಿಗ್ಗೆ, ನಾನು ಯಾಕಂದ್ರೆ ಒಂಬತ್ತು ಒಂಬತ್ತುವರೆಗೆ ಬಿಟ್ಟರೆ ನಾವು ಅಲ್ಲಿ ತಲುಪಕ್ಕಾಗಲ್ಲ. ಯಾಕಂದ್ರೆ ಪ್ರತಿಯೊಬ್ಬರಿಗೆ ಮುಖ್ಯಮಂತ್ರಿಗಳು ಮಾತಾಡೋದು, ಉಪಮುಖ್ಯಮಂತ್ರಿಗಳು ಮಾತಾಡೋದು, ರಾಹುಲ್ ಗಾಂಧಿ ಅವರು, ನಮ್ಮ ರಾಹುಲ್ ಗಾಂಧಿ ಸಾಹೇಬರು ಮಾತಾಡೋಂಥ ಮಾತುಗಳು ಕೇಳ್ಬೇಕಂತೇಳಿ ಅವ್ರ ಮನಸ್ಸಲ್ಲಿ ಇರುತ್ತೆ.
ಇದು Surya news Kannada.